ನಾವು ಈಗ Sydney ಮುರುಗನ್ ಟೆಂಪಲ್, ಇದು ಯಾವ ಏರಿಯಾ ಸಿಡ್ನಿನಲ್ಲಿ Parramatta ಏರಿಯಾ ಹತ್ತಿರ ಬರುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ Parramatta ವೆಸ್ಟ್ಮೇಡ್ ಮಧ್ಯದಲ್ಲಿ ಬರುತ್ತೆ. ನಾವು ಒಳಗಡೆ ಫೋಟೋಗ್ರಫಿ ಮಾಡೋ ಹಾಗಿಲ್ಲ, ಒಳಗಡೆ ಫೋಟೋಗ್ರಫಿ ಮಾಡೋ ಹಾಗಿಲ್ಲ. ಸೊ ಅದರಿಂದ ಹೊರಗಡೆ ಭಾಗದಲ್ಲಿ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇದು ರಾತ್ರಿ 9:45 ದಾಟಿದೆ. ಸೊ ಅದರಿಂದ ನಿಮ್ಗೆ ಎಷ್ಟು ಕಾಣಿಸುತ್ತೋ ಅಷ್ಟೇ ಲಭ್ಯ, ಆಯಿತಾ? ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕಡೆ ಲೈಟ್ಸ್ ಹಾಕಿದ್ದಾರೆ, ವಿಶಾಲವಾಗಿ ಕಟ್ಟಿದ್ದಾರೆ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಪಾರ್ಕಿಂಗ್ ಲಾಟ್, ಕಾರ್ ಪಾರ್ಕ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಜಾಗಗಳಿದೆ. ಆಮೇಲೆ ದೇವಸ್ಥಾನ ಇವಾಗ ಮುಚ್ಚಿದೆ. ದೇವಸ್ಥಾನದ ಕ್ಯಾಂಟೀನಲ್ಲಿ ನಾವು ಇಷ್ಟೊತ್ತು ಊಟ ಮಾಡ್ಕೊಂಡು ಬಂದ್ವಿ ನೋಡಿ. ಅಲ್ಲಿ ದೇವಸ್ಥಾನದ ಕ್ಯಾಂಟೀನ್ ಇದೆ, ನೀವು ಕಾಣಿಸ್ತಾ ಇದೆಯಲ್ವ ಗೊತ್ತಿಲ್ಲ, ತೋರಿಸ್ತೀನಿ. ಸೊ ಅಲ್ಲಿ ಒಳಗಡೆ ಎಲ್ಲ ಜನ ಓಡಾಡ್ತಾ ಇದ್ದಾರೆ. ದೋಸೆ ವಡೆ ಎಲ್ಲ ತೊಗೊಂಡು ತಿಂದು ಬರ್ತಾ ಇದ್ದೀವಿ ಇವಾಗ. ಸೊ ಇದು ದೇವಸ್ಥಾನ ಆಯಿತು. ಎಷ್ಟು ಬ್ಯೂಟಿಫುಲ್ ಆಗಿದೆ ಆರ್ಕಿಟೆಕ್ಚರು. ಸ್ವಲ್ಪ ಈ ಕಡೆ ನೋಡೋಣ. ದೇವಸ್ಥಾನದ ಸುತ್ತಮುತ್ತಲೂ ಅಂತೂ ಈ ರೋಸ್ ಪ್ಲ್ಯಾಂಟೇಷನ್ಸು, ಹೂಗಳನ್ನೆಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಅದನ್ನು ಒಂದೆರಡು ಕಡೆ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದಿದೆ ಹೂವಿನ ಗಿಡ. ಇದು ಪೂಜೆಗೆ ಹಾಕೋ ಹೂವೋ ಇಲ್ವೋ ಗೊತ್ತಿಲ್ಲ, ಒಟ್ಟಲ್ಲಂತೂ ನೋಡೋಕೆ ತುಂಬ ಸುಂದರವಾಗಿದೆ, ಆಯಿತಾ? ಆಮೇಲೆ 10 ಸ್ಪೀಡಲ್ಲಿ ಹೋಗೋಕ್ಕಾಗೋದಿಲ್ಲ, ಅದೇ 10 ಅಂದರೆ. ಆಮೇಲೆ ಇಲ್ಲಿ ನಮ್ಮ ದಾಸವಾಳ exist everywhere in the world. ದಾಸವಾಳ ಏನು ಬ್ಯೂಟಿಫುಲ್ ಆಗಿದೆ ನೋಡಿ, ಹಾಂ, ದಾಸವಾಳ ಆಯಿತಾ? ಸೊ ಈ ಕಡೆ ಹಿಂಗೆ ನಡ್ಕೊಂಬರ್ತಾ ಇದ್ದರೆ ಇದೇನಪ್ಪ ಇದು, ಮಾವಿನಕಾಯಿ ಮರ. ಮಾವಿನಕಾಯಿ ಬಿಟ್ಟರೆ ದೇವ್ರಿಗೆ ನೈವೇದ್ಯಕ್ಕೆ ಕೊಡೋಕ್ಕೆ ಮಾವಿನಕಾಯಿ ಮರ. ಆಹಾ, ಚೆನ್ನಾಗಿದೆ. ಸೊ ಮಾವಿನಕಾಯಿ ಮರ ಆಯಿತು. ಈ ಜಾಗದಲ್ಲಿ, ಈ ಮೂರು ಜಾಗದಲ್ಲಿ ಸುಮಾರು ಕಾರ್ಗಳು, ಹೊಸ ಕಾರ್ಗಳು ಬಂದರೆ ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ ಈ ಜಾಗ ಇಟ್ಟಿದ್ದಾರೆ, ಆಯಿತಾ? ಕಾಣಿಸ್ತಾ ಇದೆ ತಾನೆ? ಕತ್ಲೆ ಸರಿಯಾಗಿ ಕಾಣಿಸ್ತಾ ಇಲ್ಲ, ಕ್ಷಮಿಸಿ. ಸೊ ಇವಾಗ ಬರೋಣ ಮೇಯ್ನ್ ಪಾಯಿಂಟ್. ಇಲ್ಲಿ ದೇವಸ್ಥಾನದಲ್ಲಿ ಈ ರೋಸ್ ಪ್ಲ್ಯಾಂಟೇಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ದೇವ್ರಿಗೆ ಪೂಜೆಗೆ ಹೂ ಬೇಕಲ್ವಾ, ಅದಕ್ಕೆ ತುಂಬ ಚೆನ್ನಾಗಿ ಮಾಡಿಟ್ಟಿದ್ದಾರೆ ರೋಸ್ ಪ್ಲ್ಯಾಂಟೇಷನ್ಸು. ನೋಡಿ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ ಸ್ವಲ್ಪನಾದರೂ? ಕಾಣಿಸ್ತಾ ಇದೆ ಅಂತ ತಿಳ್ಕೊತೀನಿ. ಸೊ ಒಂಚೂರು ಹತ್ತಿರ ಹೋಗಿ ಹೋಗಿ ನೋಡೋಣ, ಚೆನ್ನಾಗಿರುತ್ತೆ. ಈ ಕಡೆಯಿಂದ ಹಿಂಗೆ ಬಂದು ನೋಡಿ ಇನ್ನೊಂದು ವ್ಯೂ ದೇವಸ್ಥಾನ ಈ ಕಡೆಯಿಂದ ತೋರಿಸ್ಬಿಡ್ತೀನಿ ಕರೆಕ್ಟಾಗಿ ನೋಡಿ. ಎಷ್ಟು ವಿಶಾಲವಾಗಿದೆ, ಬ್ಯೂಟಿಫುಲ್ ಆಗಿದೆ ಆರ್ಕಿಟೆಕ್ಚರ್ ಎಲ್ಲ. ಹತ್ರದಲ್ಲಿ ಹೋಗಿ ತೋರ್ಸೋಕ್ಕಾಗಲ್ಲ, ಇಲ್ಲಿಂದಾನೇ ನೋಡ್ಕೊಂಡು ಖುಷಿ ಪಡಿ. ಈ ಕಡೆಗೆ ಬಂದರೆ ಇಲ್ಲೊಂದು ಸ್ವಲ್ಪ ಬೆಳಕಿದೆ, ಸಾಧಾರಣವಾಗಿ ಚೆನ್ನಾಗಿ ಕಾಣಿಸ್ಬೋದು. ಇಲ್ಲಿ ರೋಸ್ ಪ್ಲಾಂಟೇಶನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನದ ಅಂಗಳದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲೆಲ್ಲ ಇದೆ, ಫ್ರೆಶ್ ಆಗಿ ಅರಳಿದೆ ಇವಾಗ ರೋಸು. ಹಿಂಗೆ ಬರ್ತೀನಿ ನೋಡಿ, ನೋಡ್ಕೊಳ್ತಾ ಬನ್ನಿ ಹಾಗೆ ಎಷ್ಟು ಅಂದವಾಗಿದೆ ಅಂತ. ಥರ ಥರಾವರಿ ರೋಸ್ಗಳು, ಬೇರೆ ಬೇರೆ ಬಣ್ಣದ್ದು ನೋಡಿ, ಬ್ಯೂಟಿಫುಲ್ ಆಗಿದೆ. ಇಲ್ಲೊಂದು ಹತ್ರ ಇಟ್ಟರೆ ಕಾಣಿಸ್ತಾ ಇದೆ, ದೂರದಿಂದ ಅಷ್ಟೊಂದು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ, ನೋಡೋಣ. ನೋಡಿ ಇಲ್ಲೊಂದು, ಆಹಾ ಚೆನ್ನಾಗಿದೆ. ಎಲ್ಲ ಥರಥರಾವರಿ ಬಣ್ಣಗಳು, ಯಾಕಂದರೆ ಎಲ್ಲ ಬಣ್ಣಗಳನ್ನು ಈ ಥರ ಮಿಕ್ಸ್ ಮಾಡಿದ್ರೆ ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಂದೇ ಬಣ್ಣ ಇಡೋಕ್ಕಿಂತ ಈ ವೆರೈಟಿ ಇಟ್ಟರೆ ಒಂಥರ ಲುಕ್ಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವೆರೈಟಿ ರೋಸ್ಗಳದ್ದು. Beautiful, very beautiful. ಒಂದ್ಸಲ ಝೂಮ್ ಮಾಡಿ ತೋರಿಸ್ತೀನಿ. ಆಹಾ, beautiful. Okay, back to 0.5. So ಹಿಂಗೆ ನಡ್ಕೊಂಡು ಬರ್ತಾ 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 ಇಲ್ಲೂ ಒಂದಷ್ಟಿದೆ ರೋಸ್ ಗಿಡಗಳು, ಸಿಕ್ಕಾಪಟ್ಟೆ ಸುಂದರವಾಗಿದೆ ನೋಡೋಕ್ಕೆ, ಫ್ರೆಶ್ ಆಗಿ ಘಮ್ ಅಂತ ಇದೆ ಘಮ. ಆಹಾ, ಇಲ್ಲಿ ನೋಡಿ ಬ್ರೈಟಾಗಿ ಕಾಣಿಸ್ತಾ ಇದೆ ರೋಸು ಅಲ್ವಾ, ಬ್ಯೂಟಿಫುಲ್. ಸ್ವಲ್ಪ ಹತ್ರ ಹೋಗಿ ನೋಡೋಣ. ಆಹಾ, ನೋಡಿದ್ರೆ ಇಲ್ವಾ? ಸೊ ಸುಮಾರಿದೆ, ಸುಮಾರು ರೋಸ್ ಗಿಡಗಳಿದೆ ಇಲ್ಲಿ. ಒಂಥರ ರೋಸ್ ಗಾರ್ಡನ್ ಅಂತಾನೆ ಅನ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ರೋಸ್ ಗಿಡಗಳು. Very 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 beautiful. ನೋಡಿ ಆ ಕಡೆಯಿಂದ ನೋಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೋದು, ಲೈಟ್ ಕಾಂಟ್ರಾಸ್ಟ್ ಕರೆಕ್ಟಾಗಿರುತ್ತೆ. ಆ ಕಡೆ ಬರ್ತೀನಿ ರೀ. ಎಲ್ಲ ಕಾರ್ಗಳಲ್ಲಿ ಬರೀ ಟೆಸ್ಲಾ, BMW ಈ ಥರ ಗಾಡಿಗಳೇ ಜಾಸ್ತಿ, ಎಲ್ಲ ದುಡ್ಡಿರೋರೇ ಬರ್ತಾರೆ ಅನ್ಸುತ್ತೆ. ನಮ್ಮ ಹತ್ರ ಏನು ಅಂಥ ದುಡ್ಡಿಲ್ಲ ಹೇಳ್ಕೊಳ್ಳೋಕ್ಕೆ, ಆದರೆ ಇಲ್ಲಿ ಸುಮಾರು ಜನ ಬರೋರೆಲ್ಲ ದುಡ್ಡಿರೋರೆ ಅಂತ ತಿಳ್ಕೊಳ್ಳೋಣ. ಕಾರ್ ನೋಡಿ ಸ್ವಲ್ಪ ಅಳಿಬೋದು ಅಂತ ಅಂದ್ಕೊಳ್ತೀನಿ. ನೋಡಿ ಈ ಕಡೆಯಿಂದ ನಿಮಗೆ ಕಾಂಟ್ರಾಸ್ಟು ಚೆನ್ನಾಗಿ ಬರ್ತಾ ಇದೆ, ಎಷ್ಟು ನೀಟಾಗಿದೆ ಇಲ್ಲಿಂದ, ಸಖತ್ತಾಗಿದೆ ಅಲ್ವಾ? ಆಮೇಲೆ ಈ ಕೆಂಪುದು ಹಾಕಿರ್ತಾರೆ ನೆಲಕ್ಕೆ, ಸೊ that ಈ ವೀಡ್ಗಳು ಬರದೇ ಇರಲಿ ಅಂತ, ಒಂದು ವೀಡ್ ಪ್ರೊಟೆಕ್ಷನ್ ಅಷ್ಟೇ, ಇನ್ನೇನಿಲ್ಲ. ನೋಡಿ ಏನು ಬ್ರೈಟಾಗಿದೆ ರಾತ್ರಿನಲ್ಲೂ ಅಲ್ವಾ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ವಾ ಅಷ್ಟೇ. ಸೊ ಈ ಕಡೆ ಸ್ವಲ್ಪ ತುದಿಗೆ ಹೋಗ್ಬಿಟ್ಟು ಒಂದ್ಸಲ ಮುರುಗನ್ ಟೆಂಪಲ್ಲು, Sydney ಮುರುಗನ್ ಟೆಂಪಲ್ನ ತೋರಿಸ್ಬಿಡ್ತೀನಿ ಈ ಕಡೆಯಿಂದ, ನೋಡ್ಬಿಡಿ. ಓಹೋ, ನೋಡಿ ನೋಡಿ, ಮಾವಿನ ಹಣ್ಣು ಇಲ್ಲಿ ಮಾವಿನಕಾಯಿ ಚೆನ್ನಾಗಿ ಬಿಟ್ಟಿದೆ, ಕಾಣಿಸ್ತಾ ಇದೆಯಾ? ಆಹಾ ಹಾ ಹಾ ಹಾ, ಏನು ಚೆನ್ನಾಗಿ ಬಿಟ್ಟಿದೆ. ಇನ್ನೊಂಚೂರು ದಪ್ಪ ಆದರೆ ಹಣ್ಣಾಗತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡೋಕ್ಕೆ. ಇದು ದೇವಸ್ಥಾನಕ್ಕೆ ನೈವೇದ್ಯಕ್ಕಾಗತ್ತೆ ಬಹುಶಃ, ಅದಕ್ಕೆ ಅಲ್ಲಿ ಮೇಲ್ಗಡೆ ಬಿಟ್ಟಿದೆ, ಯಾರಿಗೂ ಕೈಗೆ ಸಿಗಂಗೆ ಬಿಟ್ಟಿಲ್ಲ. ಕರೆಕ್ಟಾಗಿ ಅಲ್ಲೇ ಬಿಡ್ಸ್ಯಾನ ದೇವರು. ಓಕೆ ಓಕೆ, ಈ ಕಡೆಯಿಂದ ನೋಡ್ಬಿಡಿ ಒಂದ್ಸಲ, ಕರೆಕ್ಟಾಗಿ ತೋರಿಸ್ತೀನಿ. Sydney ಮುರುಗನ್ ಟೆಂಪಲ್ಲು ಕಾಣಿಸ್ತಾ ಇದೆಯಾ? ಗೋಪುರ. ನಮಸ್ಕಾರ ಹೊಡೆದು ಬಿಡಿ. ಜೈ ಶ್ರೀರಾಮ್.